ಜನ ಜಾಸ್ತಿ ಆದ್ರೆ ಜಲ್ದಿ ಕೆಲಸ ಮಾಡೋಂಗಿಲ್ಲ. 8 ಗಂಟೆ ಆದರೆ 8:30 ಆದ್ರೆ ಬಂದಿಲ್ಲ, ಯಾರೂ ಬಂದಿಲ್ಲ ಅಣ್ಣ. ಮುಂದಿನ ಕೆಲಸ ಹೆಂಗೆ ಅದೇ ನಾವು ಅದಕ್ಕೋಸ್ಕರ ಕಾಯಕತ್ತೀವಿ ಈಗ. ಆಮೇಲೆ ಎಲ್ಲರೂ ಜನಸಂಖ್ಯೆ ಜಾಸ್ತಿ ಆದಾಗ ಜಲ್ದಿ ಕೆಲಸ ಮಾಡೋಂಗಿಲ್ಲ.
ಯಾವೂರಪ್ಪ ನಿಮ್ಮದು ಮಸ್ಕಿ ತಾಲೂಕಲ್ಲೇ?
ನಾವು ತೆಲೆಕನ್ನಿಂದ ಬಂದೀವಿ ಸರ್. ತಹಸೀಲ್ದಾರ್ ಸರ್ ಒಂದು ಭೇಟಿ ಆಗಕ್ಕೆ ಬಂದೀವಿ ಸರ್. 7:30ಗೆ ಬಂದೀವಿ ಬೆಳಗ್ಗೆ. ಯಾರು ಇಲ್ಲಿ 9 ಗಂಟೆ ಆದ್ರೂ ಯಾರು ಸಹ ರೆಸ್ಪಾನ್ಸ್ ಮಾಡೋರು ಅಧಿಕಾರಿಗಳು ಇಲ್ಲ. ಒಳಗಡೆ ನೋಡಿದ್ರೆ ಯಾರೆಲ್ಲ ಇಬ್ಬರು ಮೂವರು ಕುಂತಿದ್ದಾರೆ. ನಾವು ಡೈಲಿ ಹಿಂಗೆ ಬಂದು ಬಂದು ಹೋಗ್ತಾ ಇದ್ದೀವಿ. ತಿರುಗಿ 3-4 ದಿವಸ ಆಯಿತು. ಒಂದು ಪಾಣಿ ಸಲುವಾಗಿ ಬಂದ್ರೆ ಅಂದ್ರೆ ತಹಸೀಲ್ದಾರ್ ಭೇಟಿಯಾಗಿ ಬಂದ್ವಿ. ಈಗ ಬರ್ತಾರೆ, ಆಗ ಬರ್ತಾರೆ ಅಂತಂತಾರೆ, ಯಾರೂ ಇಲ್ಲ ಸರ್. ಸರ್ಕಾರ ಆದೇಶ ಇರೋದು 8 ಗಂಟೆಲೇಸಿ 1:30 ತನಕ ಅಂತ ಐತೆ ಸರ್. ನಾವು 7:30ಗೆ ಬಂದ್ವಿ. ಇಲ್ಲೆಲ್ಲ ಚೇರ್ಗಳು ಖಾಲಿ ಖಾಲಿ, ಯಾರೂ ಇಲ್ಲ ಸರ್. ಇಲ್ಲಿ ಒಳಗಡೆ ಇಬ್ಬರು ಮೂವರು ಇದ್ದಾರೆ, ಬರ್ತಾರೆ ಅಂತಂತಾರೆ. ಇಲ್ಲಾಂದರೆ ನಾಷ್ಟಕ್ಕೆ ಹೋಗಿದ್ದಾರೆ, ಬರ್ತಾರೆ, ವೇಟ್ ಮಾಡ್ರಿ ಅಂತಾರೆ. ಹಿಂಗೆ ಡೈಲಿ 1 ಗಂಟೆಲೇಸಿ ಇಲ್ಲೇ ಇರ್ತೀವಿ ಸರ್. ಮತ್ತು ನಾವು ಊರಿಗೆ ಹೋದ್ಗಡೆ ಯಾವ ಕೆಲಸ ಆಗಿಲ್ಲ ಸರ್. ಮತ್ತು ಹೊಲ ಮನೆ ಕೆಲಸ ಬಿಟ್ಟು ನಾವು ಬಂದಿರ್ತೀವಿ ಡೈಲಿ. ಹಿಂಗಾಗಿದೆ ಸರ್.